ನಾನು ನೋಡಿದ ಸಿನಿಮಾ ಪುಷ್ಪ ಟೂ, ಇದರ ಬಗ್ಗೆ ನನಗನ್ನಿಸಿದ್ದನ್ನು ಎರಡು ಮಾತಿನಲ್ಲಿ ಹೇಳ್ತೀನಿ ಸ್ನೇಹಿತರೆ. ಈ ಸಿನಿಮಾ ಬಗ್ಗೆ ಭಾಳಷ್ಟು ಕಾಂಟ್ರವರ್ಸಿಗಳಿವೆ. ಸಿನಿಮಾ ತಂಡದವರು ಎಲ್ಲ ಸ್ಟೇಟ್ಗಳಿಗೂ ಹೋಗಿದ್ದಾರೆ, ಆದರೆ ಕರ್ನಾಟಕಕ್ಕೆ ಬರಲಿಲ್ಲ ಅನ್ನುವ ಒಂದು ಆರೋಪ ಇದೆ. ಕನ್ನಡ ಅಂದರೆ ಅಷ್ಟು ನೆಗ್ಲೆಕ್ಟ ಅಂತೇಳಿ ಭಾಳಷ್ಟು ಜನ ಕೋಪ ಮಾಡ್ಕೊಂಡಿರ್ತಕ್ಕಂಥ ವಿಚಾರಗಳಿವೆ. ಜೊತೆಗೆ ಪ್ರೀಮಿಯರ್ ಶೋನ ಆರೂವರೆ ಮುಂಚಿತವಾಗಿ, ಬೆಳಿಗ್ಗೆ ಆರೂವರೆಗಿಂತ ಮುಂಚಿತವಾಗಿ ತೋರಿಸೋ ಪ್ರಯತ್ನವನ್ನೆಲ್ಲ ಮಾಡಿದರೆ ಚಿತ್ರಮಂದಿರಗಳಲ್ಲಿ ಅಂಥೇಳಿ ಚಿತ್ರ ನಿರ್ಮಾಪ ಕನ್ನಡ ಚಿತ್ರ ನಿರ್ಮಾಪಕರು ಕಂಪ್ಲೇಂಟ್ ಮಾಡಿದ್ದಾರೆ. ಯಾರಿಗೆ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಡಿ ಸಿ ಅವ್ರಿಗೆ ಮತ್ತು ಪೊಲೀಸ್ ಕಮಿಷನರ್ಗೆ. ಇದೆಲ್ಲರ ಪ್ರಯುಕ್ತವಾಗಿ ಅದನ್ನೆಲ್ಲ ಅವರು ತಡೆದಿದ್ದಾರೆ ಎನ್ನತಕ್ಕಂಥ ವಿಚಾರ. ಇದು ಒಟ್ಟು ಹಲವಾರು ಭಾಷೆಗಳಲ್ಲಿ ಬಂದಿರತಕ್ಕಂಥ ಪ್ಯಾನ್ ಇಂಡಿಯಾ ಸಿನಿಮಾ. ಇದರಲ್ಲಿ ಕನ್ನಡದ ಕನ್ನಡದವರಾಗಿ ಇಬ್ಬರು ಕಾಣಿಸ್ಕೊಂಡಿರ್ತಕ್ಕಂಥದ್ದು. ಒಂದು rashmikamandanna, ಇನ್ನೊಬ್ಬರು ಶ್ರೀಲೀಲಾ. ಇದರಲ್ಲಿ ಕಥೆಯಾಗಿ ನೋಡೋದಾದರೆ ಸಿನಿಮಾದಲ್ಲಿ ಆ ಹುಡುಕುವ ಪ್ರಯತ್ನ ಪ್ರಯತ್ನವೇ ವ್ಯರ್ಥ ಅಂತ ಅನಿಸುತ್ತೆ. ಯಾತಕ್ಕೆ ಅಂತ ಹೇಳಿದರೆ, ಇದು ಹೇಳಿ ಕೇಳಿ ಒಂದು ಮಾಸ್ ಸಿನಿಮಾ, ಬಹಳ ಅದ್ಧೂರಿ ನಿರ್ಮಾಣದಿಂದ ಆಗ್ತಾ ಇರ್ತಕ್ಕಂಥದ್ದು. ಈ ಮಾಸ್ ಸಿನಿಮಾದಲ್ಲಿ ಕಾಸು ಎತ್ತೋದಷ್ಟೇ ಅವ್ರ ಕೆಲಸ ಆಗಿರ್ತದೆ. ಆ ಕಾಸು ಎತ್ತೋದಕ್ಕೆ ಯಾವ್ಯಾವ ಕಮರ್ಷಿಯಲ್ ಎಲಿಮೆಂಟನ್ನ ಕಮರ್ಷಿಯಲ್ ಫಾರ್ಮುಲಾ ಪ್ರಕಾರ ತುರುಕಬೇಕು ಅಷ್ಟನ್ನು ಮಾತ್ರ ಮಾಡ್ತಾರೆ. ಹೆಸರಿಗೆ ಮಾತ್ರ ಒಂದು ಕಥಾ ಅಂದರ ಇರುತ್ತೆ ಸ್ನೇಹಿತರೆ. ಇಲ್ಲೂ ಕೂಡ ಅದೇ ಆಗಿದೆ. ಪುಷ್ಪ ಒನ್ನಲ್ಲಿ ಪುಷ್ಪ ಒಬ್ಬ ಕೂಲಿಯವನಾಗಿರ್ತಾನೆ. ಎಲ್ಲಿ ರಕ್ತಚಂದನ ರೆಡ್ ಸ್ಯಾಂಡಲ್ವುಡ್ ಬಿಸ್ನೆಸ್ ನಡೆಯುವಂಥ ಜಾಗದಲ್ಲಿ. ಆನಂತರ ಅವನೇ ದುಡ್ಡು ಮಾಡುವಂಥ ಒಂದು ದೊಡ್ಡವನಾಗಿ ಬೆಳೆದಂಥದ್ದು ಹಣಕಾಸಿನಲ್ಲಿ ತೋರಿಸ್ತಾರೆ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಪುಷ್ಪ ಟೂನಲ್ಲಿ ಇವನು ರೆಡ್ ಸ್ಯಾಂಡಲ್ವುಡ್ ಸ್ಮಗ್ಲಿಂಗ್ ಮಾಡೋದ್ರಲ್ಲಿ ಇವನೇ ಟೀಮ್ ಲೀಡರ್ ಆಗಿರ್ತಾನೆ. ಇವನಿಗೂ ಶೆಖಾವತ್ ಅಂತಕ್ಕಂಥ ಪೊಲೀಸ್ ಎಸ್ ಪಿಗೂ ಬಹಳ ರೈವಲ್ರಿ ಇರುತ್ತೆ. ಇದು ಈ ಒಂದು ಅಕ್ರಮ ಚಟುವಟಿಕೆಯನ್ನು ತಡೀಲೇಬೇಕು ಅಂತೇಳಿ ಪಣ ತೊಟ್ಟಿರ್ತಕ್ಕಂಥ ಶೆಖಾವತ್ ಒಂದು ಕಡೆ, ಇಲ್ಲ ಅದನ್ನು ಓವರ್ಕಮ್ ಮಾಡಿ ನಾನು ಜಯಶೀಲನಾಗಬೇಕು ಅಂತೇಳಿ ಪುಷ್ಪರಾಜ್ ಮತ್ತೊಂದು ಕಡೆ. ಇದರ ಪ್ರಯತ್ನದ ಭಾಗವಾಗಿ ಶೆಖಾವತ್ನ ಎತ್ತಂಗಡಿ ಮಾಡಬೇಕು, ಎತ್ತಂಗಡಿ ಮಾಡಬೇಕಾದ್ರೆ ರಾಜಕೀಯ ನನ್ನ ಕೈನಲ್ಲಿರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಆತ ಮುಖ್ಯಮಂತ್ರಿನ ಒಮ್ಮೆ ಭೇಟಿ ಮಾಡ್ತಾನೆ. ಆ ಭೇಟಿ ಮಾಡುವಂಥ ಸಂದರ್ಭದಲ್ಲಿ ಮನೆಯಲ್ಲಿ ಅವ್ರ ಮನೆ ಒಡತಿ ಹೇಳ್ತಕ್ಕಂಥದ್ದು, ಮನೆ ಒಡತಿ ಹೇಳ್ತಿರ್ತಕ್ಕಂಥದ್ದು ನೆನಪಿಗೆ ಬರುತ್ತೆ. ನಾನು ಫೋಟೋ ತೆಗೆಸ್ಕೊಂಡು ಬಂದು ಸಿ ಎಮ್ ಜೊತೆ ಅದನ್ನು ನಿನಗೆ ತೋರಿಸ್ತೀನಿ ಅಂತ ಹೇಳ್ತಾನೆ, ಆ ಫೋಟೋ ಹಾಕ್ತೀನಿ ಅಂತ ಹೇಳ್ತಾನೆ. ಆದರೆ ಸಿ ಎಮ್ ಜೊತೆ ಹಣಕಾಸಿನ ವಿಚಾರವಾಗಿ ಹಗುರವಾಗಿ ಮಾತಾಡ್ತಾನೆ, ಅದು ಓಕೆ ಆಗುತ್ತೆ. ಆದರೆ ಫೋಟೋ ತೆಗೆಸ್ಕೋಬೇಕು ಅಂತ ಹೇಳಿದಾಗ ಮಾತ್ರ C M no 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 ಅದು ಸಾಧ್ಯನೇ ಇಲ್ಲ, ಚಪ್ಪಲಿನ ಎಲ್ಲಿ ಬಿಡಬೇಕು ಅಲ್ಲೇ ಬಿಡಬೇಕು, ಪೂಜಾ ಗೃಹಕ್ಕೆ ತರೋಕ್ಕಾಗಲ್ಲ ಅಂತ ಹೇಳ್ತಾನೆ. ಅಂದರೆ ನೀವೇನೇ ದುಡ್ಡು ಕೊಟ್ಟು ಏನೇ ಮಾಡಿದ್ರೂ ಸಮಾಜದಲ್ಲಿ ನಿಮ್ಮ ಸ್ಥಾನ ಇಷ್ಟೇ ಅನ್ನೋದನ್ನು ಅಲ್ಲಿ ಹೇಳ್ದಂಗಾಗುತ್ತೆ. ಅದು ತೀವ್ರವಾಗಿ ಅವಮಾನವಾಗುತ್ತೆ. ಆದ್ದರಿಂದ ಅವನು ಈ ಮುಖ್ಯಮಂತ್ರಿಯ ಬದಲಾವಣೆ ಮಾಡಿ ನಾನು ನನ್ನ ಬಿಸ್ನೆಸ್ಸನ್ನು ಮುಂದುವರಿಸಬೇಕಾಗತ್ತೆ ಅನ್ನೋದನ್ನು ಮನವರಿಕೆ ಮಾಡಿಕೊಂಡು ಇನ್ನೊಬ್ಬ ಸಿದ್ದಪ್ಪ ಅಂತೇಳಿ ಅವನನ್ನು ಎತ್ಕಟ್ಟಿ ಅವನನ್ನು ಸಿ ಎಮ್ ಮಾಡೋದಕ್ಕೆ ಎಷ್ಟೇ ಕೋಟಿ ಆದ್ರೂ ಪರವಾಗಿಲ್ಲ ಅಂತೇಳಿ ಪ್ರಯತ್ನ ಮಾಡ್ತಾನೆ. ಅದರಲ್ಲಿ ಸಫಲನೂ ಕೂಡ ಆಗ್ತಾನೆ. ಇದು ಮೇಯ್ನಾಗಿ ಈ ಸಿನಿಮಾ ಕಥೆಯ ಎಳೆ. ಇಷ್ಟೇ ಸ್ನೇಹಿತರೆ, ಒಂದು ಲೈನಲ್ಲಿ ಹೇಳಬೇಕು ಅಂದರೆ ಇಷ್ಟೇ. ಆದರೆ ಇಷ್ಟಕ್ಕೆ ನಿಲ್ಲಿಸಿದ್ರೂ ಕೂಡ ಸಿನಿಮಾ ಎಷ್ಟೋ ಚೆನ್ನಾಗಿರ್ತಿತ್ತು. ಅದಾದ ನಂತರ ಅವರು ಮನೆತನದ ಗೌರವ ಅಂತೇಳಿ ಮತ್ತೊಂದು ಕ್ಲೈಮ್ಯಾಕ್ಸ್ನಲ್ಲಿ ಮೆಲೋಡ್ರಾಮಾ ಇಟ್ಕೋತಾರೆ. ಆ ಮೆಲೋಡ್ರಾಮಾದಲ್ಲಿ ಅತೀಂದ್ರ ಶಕ್ತಿಯ ಮೈ ಮೇಲೆ ಅವಾ ಅವಾಹನೆ ಮಾಡ್ಕೊಂಡಂಗೆ ಪುಷ್ಪರಾಜ್ ಆಡ್ತಕ್ಕಂಥದ್ದು ಎಲ್ಲೋ ಒಂದು ಸ್ವಲ್ಪ ತೀರಾ ಅತಿರೇಕ ಅನಿಸುತ್ತೆ. ಆದರೆ ಕಥೆಯಾಗಿ ಯಾವುದೇ ದೃಷ್ಟಿಯಿಂದ ನೋಡಿದ್ರೂ ಇಲ್ಲಿ ಏನೂ ಇಲ್ಲ. ಇದೊಂದು ಮಾಸ್ ಸಿನಿಮಾ. ಕಾಸು ಮಾಡೋದಕ್ಕೆ ಏನೆಲ್ಲ ಫಾರ್ಮುಲಾಗಳನ್ನ, ಏನೆಲ್ಲ ಕಮರ್ಷಿಯಲ್ ಎಲಿಮೆಂಟ್ಸ್ನ ತೋರಿಸ್ಬೇಕು, ತುರುಕಬೇಕು, ಅದನ್ನು ಮಾಡಿದ್ದಾರೆ ಅಷ್ಟೇ. ಆದರೆ ಒಂದಂತೂ ಹೇಳ್ತೀವಿ, ಈ ಕಮರ್ಷಿಯಲ್ ಸಿನಿಮಾಗಳಲ್ಲಿ ನೀವೇನೇ ಕತೆ ಹುಡುಕಿದ್ರೂ ಅದು ವಾಸ್ತವಕ್ಕೇನು ಹತ್ತಿರವಾಗಿ ಏನು ಇರೋದಿಲ್ಲ. ಸುಮಗೆ ಅದೆಲ್ಲ ನೆಪ ಮಾತ್ರ ಅಷ್ಟೇ. ಆ ಕಥೆಯನ್ನು ಹೊರತಾಗಿಸಿ ಅದನ್ನು ಪಕ್ಕಕ್ಕಿಟ್ಟು ನೋಡೋದಾದರೆ ಇತರೆ ಪಾಸಿಟಿವ್ ಗುಣಗಳು ಏನಿದೆ ಅಂತ ಹೇಳೋದಾದರೆ, ಪುಷ್ಪರಾಜಾಗಿ alluarjun ಬಹಳ ಅದ್ಭುತವಾದಂಥ ಅಭಿನಯವನ್ನು ಮಾಡಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆತನ ಪತ್ನಿಯಾಗಿ rashmikamandanna ಅವಳು ಕೂಡ ಅವಳ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾವಣೆ ಮಾಡಿದ್ದಾಳೆ. ಆದರೆ ಒಂದು ನನಗನ್ಸಿದ್ದೇನು ಅಂತ ಹೇಳಿದರೆ, ರಶ್ಮಿಕಾ ಮಂದಣ್ಣನ ಕನ್ನಡ ಚಿತ್ರರಂಗದಲ್ಲಿ ಇನ್ನೂ ಹತ್ತು ವರ್ಷ ಬಳಸ್ಕೊಂಡ್ರು ಅಷ್ಟೆಲ್ಲ ಮಾಡಲಿಕ್ಕೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ವೋ ಅದನ್ನೆಲ್ಲ ಈ ತೆಲುಗು ಫಿಲಮ್ನವರು ಒಂದೇ ಒಂದು ಹಾಡಿನಲ್ಲಿ ತೋರಿಸ್ಬಿಡ್ತಾರೆ ಸ್ನೇಹಿತರೆ. ಏನೋ ಏನೋ ಒಂದು ಒಂದು ಸೆಕ್ಷುಯಲ್ ಅಟ್ರಾಕ್ಷನ್ ರೂಪದಲ್ಲಿ ತೋರಿಸ್ಬೇಕು ಅನ್ನೋ ಭರದಲ್ಲಿ ನಮ್ಮಲ್ಲಿ ಏನು ಮಾಡಿಬಿಡ್ತಾರೆ, ಸಾಧ್ಯವಾದಷ್ಟು ಕಡಿಮೆ ಉಡುಗೆಗಳನ್ನ ತೊಡಸತಕ್ಕಂಥದ್ದು ಮತ್ತು ಎಕ್ಸ್ಪೋಸ್ ಮಾಡುವಂಥ ಕ್ಯಾರೆಕ್ಟರ್ಗಳನ್ನ ಅಳವಡಿಸ್ಕೊಂಡ್ಬಿಡ್ತಾರೆ. ಬಟ್ ತೆಲುಗುನವರು ಅದಕ್ಕಿಂತ ಹೆಚ್ಚಾಗಿ ಅವರು ಆ ಹಾವಭಾವ, ಆ ಭಂಗಿಯಲ್ಲಿ, ಆ ಹಾಡಿನ ಸನ್ನಿವೇಶಗಳನ್ನಲ್ಲೇ ಅದು ಒಂದು ಮಾದಕ ರೂಪ ಕೊಡುವಂಗೆ, ಆ ಸೆಕ್ಷುವಲ್ ರೂಪ ಸಿಗುವಂಗೆ ಒಂದು ಅಟ್ರಾಕ್ಷನ್ನು, ಒಂದು ಇದನ್ನು ಕ್ರಿಯೇಟ್ ಮಾಡ್ತದೆ ಹೈಪ್ನ ಯುವಕರಿಗೆ. ಅದು ತೆಲುಗುನವರು ಮಾತ್ರ ಅದು ಸಾಧ್ಯ ಅನ್ನಿಸ್ತದೆ ಸ್ನೇಹಿತರೆ. ಯಾತಕ್ಕೆ ಅಂತ ಹೇಳಿದರೆ, ನಾವು ಹಿಂದೆ ಎಂಬತ್ತರ ದಶಕದಲ್ಲೇ ನಾವು ನೋಡಿದ್ವಿ, ವೇಟಗಾಡು ಅಂತೇಳಿ ಎನ್ ಟಿ ಆರ್ದು ಒಂದು ಸಿನಿಮಾ ಬಂದಿತ್ತು. ಆ ವೇಟಗಾಡು ಸಿನಿಮಾದಲ್ಲಿ ಆ ಕಾಲದಲ್ಲೇ ಜಯಸುಧಾ ಜೊತೆ ಯಾವ ರೀತಿ ನೃತ್ಯ ಮಾಡ್ತಿದ್ರು ಎನ್ ಟಿ ಆರು, ಮತ್ತು ಆ ಮಳೆ ಸೀನ್ಗಳಲ್ಲಿ ಯಾವ್ಯಾವ ರೀತಿ ಅವರ ಹಾವಭಾವ, ಅವರ ಕಾ ಆಂಗಿಕ ಪ್ರದರ್ಶನಗಳು, ಕಾಲು ಕೈ ಎಲ್ಲೆಲ್ಲಿ ನುಗ್ತಿದ್ದೋ, ಯಾವ್ಯಾವ ಎದುರುಗಡೆ ಇರ್ತಕ್ಕಂಥ ಜೊತೆಯಲ್ಲಿರ್ತಕ್ಕಂಥ ಡ್ಯುಯೆಟ್ನಲ್ಲಿ ಇರ್ತಕ್ಕಂಥ ಸಹಪಾಠಿಗೆ ಸಹವರ್ತಿಗೆ ಹೇಗೆಲ್ಲ ಕೈ ಕಾಲುಗಳನ್ನ ನುಗ್ಗಿಸ್ಬೇಕು, ಅವಯವಗಳನ್ನ ತೋರಿಸ್ಬೇಕು, ಎಲ್ಲೆಲ್ಲಿಗೆ ಯಾವ ರೀತಿ ಆಂಗಿಕ ಪ್ರದರ್ಶನಗಳನ್ನ ಮಾಡಬೇಕು ಅನ್ನೋದನ್ನು ಭಾಳ ಚೆನ್ನಾಗಿ ಆ ಕಾಲದಲ್ಲೇ ಮಾಡ್ತಿದ್ರು. ಅಂಥದ್ರಲ್ಲಿ ಈಗ ಕಾಲ ಬಹಳ ಮುಂದುವರೆದಿದೆ ಮತ್ತು ಟೆಕ್ನಾಲಜಿನೂ ಕೂಡ ಬಹಳ ಮುಂದುವರೆದಿದೆ. ಆದ್ದರಿಂದ ಅವರು ಒಂದೇ ಒಂದು ಹಾಡು, ಒಂದೇ ಒಂದು ಹಾಡಿನಲ್ಲಿ ಏನೆಲ್ಲ ಒಂದು ಭಾವನೆಗಳು ಮೂಡಬೇಕು ಅಷ್ಟರ ಮಟ್ಟಿಗೆ ಇವರು ತೋರಿಸ್ತಾರೆ ತೆಲುಗುನವರು. ಇದನ್ನು ಕನ್ನಡ ಚಿತ್ರರಂಗದವರು ಹತ್ತು ಚಿತ್ರಗಳಲ್ಲೂ ಕೂಡ ಆಕೆನ ಬಳಸ್ಕೊಂಡ್ರು ಇಷ್ಟೆಲ್ಲ ಏನೂ ತೋರಿಸೋದಕ್ಕಾಗೋದಿಲ್ಲ. ಆ ಒಂದು ಟೆಕ್ನಿಕ್ಕು ಆ ಇದು ಅವ್ರಿಗೆ ಬಂದಿದೆ. ಆ ಸಿನಿಮಾ ಬೆಳೆದು ಬಂದಿರೋ ರೀತಿಯಲ್ಲೇ ನಮಗೆ ಗೊತ್ತಾಗುತ್ತೆ. ಅದು ಅಷ್ಟು ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಮತ್ತು ಇದೊಂದು ಕಮರ್ಷಿಯಲ್ ಎಲಿಮೆಂಟ್ ಕೂಡ. ಯಾಕೆ ಅಂದರೆ ಇಷ್ಟು ಅದ್ಧೂರಿ ಸಿನಿಮಾ ತಯಾರಿಕೆ, ಇಂಥ ಅದ್ಧೂರಿ ಸಿನಿಮಾ ತಯಾರಿಕೆಯಲ್ಲಿ ನೂರಾರು ಕೋಟಿ, ನಾನು ಸುಮಾರು ನಾನ್ನೂರು ಕೋಟಿಯಷ್ಟು ಖರ್ಚಾಗಿದೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ಕೋಟಿ ಹಾಕಿ ತೆಗೆಯುವಂಥವ್ರು ಆ ಹಣನ ವಾಪಸ್ ಪಡೆಯಲಿಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ತೋರಿಸುವಂಥದ್ದು ಸಹಜ. ಅಲ್ಲಿ ಯಾವ್ಯಾವ ಕಮರ್ಷಿಯಲ್ ಎಲಿಮೆಂಟ್ಸ್ ಬೇಕು, ಯಾವ್ಯಾವ ಐಟಮ್ ಸಾಂಗ್ಗಳು ಹೇಗೆ ಬರಬೇಕು, ಮತ್ತು ಅದ್ಧೂರಿ ಸೀಕ್ವೆನ್ಸ್ಗಳು, ಪ್ರಾಪರ್ಟಿಗಳು, ಸೆಟ್ಗಳು, ಮತ್ತು ಈ ಟೆಕ್ನಿಕ್ಗಳು, ಈ ಆ್ಯಕ್ಟ್ ಇದು ಆ್ಯಕ್ಷನ್ ಆ್ಯಂಡ್ ಥ್ರಿಲ್ಲರ್ ಮೂವಿ ಆದರೂ ಕೂಡ ಆ್ಯಕ್ಷನ್ನಲ್ಲೂ ಕೂಡ ಒಂದು ಟೆಕ್ನಿಕಾಲಿಟೀಸು ಬಳಸಿರೋದು ಬಹಳ ಚೆನ್ನಾಗಿದೆ, ಅದು ಅದ್ಧೂರಿಯಾಗಿದೆ. ಆ ಟೆಕ್ನಿಕಾಲಿಟೀಸ್ನ ಬಳಸ್ಕೊಂಡು ಆ ಸಿನಿಮಾಟೋಗ್ರಫಿ ಇದೆಯಲ್ಲ, ಭಾಳ ಚೆನ್ನಾಗಿ ಸಿನಿಮಾಟೋಗ್ರಫಿನ ಮಾಡಿದ್ದಾರೆ. ಅದಕ್ಕೆ ತಕ್ಕಂತೆ ಎಡಿಟಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಕಥೆಯಾಗಿ ಸುಕುಮಾರರು ಅಂಥದ್ದಾಗಿ ಏನು ಹೇಳಿ ಹೇಳಿಲ್ಲ. ಆದರೆ ದುಡ್ಡು ಕೊಟ್ಟು ನೋಡೋದಕ್ಕೆ ಬರುವಂಥ ಏನು ಹೈಪ್ ಕ್ರಿಯೇಟ್ ಮಾಡಿತ್ತು, ಏನು ಟ್ರೆಂಡನ್ನು ಕ್ರಿಯೇಟ್ ಮಾಡಿತ್ತು, ಏನು ಕ್ರೇಜ್ನ ಕ್ರಿಯೇಟ್ ಮಾಡಿತ್ತು ಒಂದು ವೀಕ್ಷಕರ ವಲಯದಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾವಾಗಿ, ಅದನ್ನು ಬಂದಂಥ ಪ್ರೇಕ್ಷಕರಿಗೆ ಅವರ ಮನಸ್ಸನ್ನು ತಣಿಸೋದಕ್ಕೆ, ಅವ್ರಿಗೆ ಖುಷಿ ಪಡಿಸೋದಕ್ಕೆ, ಅವ್ರಿಗೆ ಮನರಂಜನೆ ನೀಡೋದಕ್ಕೆ ಏನೆಲ್ಲ ಸರಕುಗಳನ್ನ ಅಳವಡಿಸ್ಬೇಕು, ಏನೆಲ್ಲ ತುರುಕಬೇಕು, ಅಷ್ಟನ್ನೆಲ್ಲ ಸಾಧ್ಯವಾದಷ್ಟು ತುರುಕಿ ನಮ್ಮ ದುಡ್ಡಿಗೆ ಎಲ್ಲೋ ಒಂದು ಕಡೆ ಒಂದು ರಿಚ್ನೆಸ್, ಆ ದುಡ್ಡಿಗೆ, ಆ ಕೊಟ್ಟಿರ್ತಕ್ಕಂಥ ದುಡ್ಡಿಗೆ ಆ ರಿಚ್ನೆಸ್ಸು ಆ ಪ್ರಾಪರ್ಟಿಗಳಲ್ಲಾಗಲಿ, ಆ ಸೀನ್ಗಳಲ್ಲೇ ಆಗಲಿ, ಆ ಟೆಕ್ನಿಕಾಲಿಟೀಸಲ್ಲೇ ಆಗಲಿ, ಎಲ್ಲ ರೀತಿಯಲ್ಲೂ ಭಾಳ ಅದ್ಧೂರಿತನ ಭಾಳ ಚೆನ್ನಾಗಿ ಕಾಣುತ್ತೆ. ಆ ದೃಷ್ಟಿಯಿಂದ ನೋಡಿದಾಗ ಈ ಸಿನಿಮಾ ಒಂದು ಕಡೆ ಎಲ್ಲೋ ಒಂದು ಕಡೆ ಕಾಸು ಕೊಟ್ಟವ್ರಿಗೆ ಮೋಸ ಇಲ್ಲ, ಕಾಸು ಕೊಟ್ಟು ಮಾಸ್ ಸಿನಿಮಾ ಬರುವಂಥವ್ರಿಗೆ ಮೋಸ ಆಗಬಾರ್ದು. ಆ ದೃಷ್ಟಿ ಅಷ್ಟೇ ಇಟ್ಕೊಂಡು ನಾವು ನೋಡಿದಾಗ ಇದರಲ್ಲಿ ಅಂಥ ಬೇಸರ ತರಿಸುವಂಥದ್ದೇನು ಆಗೋದಿಲ್ಲ. ಆದರೆ ಸಿನಿಮಾನ ಎಲ್ಲೋ ಒಂದು ಕಡೆ ಆ ಸಿ ಎಂ ಬದಲಾವಣೆ ಆದ ಕೂಡಲೇ ನಿಲ್ಲಿಸ್ಬಿಟ್ಟಿದ್ರು, ಎಂಡ್ ಮಾಡಿ ಕ್ಲೈಮ್ಯಾಕ್ಸ್ ಮಾಡಿ ಎಂಡ್ ಮಾಡಿದ್ರು ಕೂಡ ತೊಂದರೆ ಆಗ್ತಿರಲಿಲ್ಲ. ಅದನ್ನು ಮುಂದುವರಿಸಿ ಮತ್ತೆ ಒಂದು ಕ್ಲೈಮ್ಯಾಕ್ಸಲ್ಲಿ ಇನ್ನೊಂದಷ್ಟು ಎಳ್ಕೊಂಡೋಗಿ ಇದು ಮೂರು ಗಂಟೆ ಇಪ್ಪತ್ತು ನಿಮಿಷ ಇರ್ತಕ್ಕಂಥ ದೊಡ್ಡ ದೊಡ್ಡ ಸಿನಿಮಾ ಇದು. ಮತ್ತೆ ಒಂದು ಅರ್ಧ ಗಂಟೆ ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ಗೆ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಎಳ್ಕೊಂಡೋಗಿ ಒಂದು ಸ್ವಲ್ಪ ಅದನ್ನು ಆ ಸೆಟ್ಟು ಮತ್ತು ಇದು ಎಲ್ಲ ಭಾಳ ಮನಮೋಹಕವಾಗಿ ಬಹಳ ಕುತೂಹಲಕಾರಿಯಾಗಿ ಇದ್ರೂ ಕೂಡ ಏನು ಚೇತೋಹಾರಿಯಾಗಿ ಆ ದೇವಿ ಆವಾಹನೆಯಾಗಿ ಬರುವಂಥದ್ದು ಮತ್ತು ಏನೋ ಒಂದು ಈ ಗ್ರಾಫಿಕ್ಸ್ ಟೈಪ್ನಲ್ಲಿ ಆ್ಯಕ್ಷನ್ ಥರ ತೋರಿಸುವಂಥದ್ದು, ಇವೆಲ್ಲ ಈ ಲೇಟೆಸ್ಟ್ ಟೆಕ್ನಾಲಜಿ ಬಳಸಿ ಮಾಡಿರ್ತಕ್ಕಂಥದ್ದು. ಅವೇನೆಲ್ಲ ವಾಸ್ತವ ಏನಲ್ಲ, ಇದರಲ್ಲೆಲ್ಲ ಲಾಜಿಕ್ಕಾಗಿ ನೋಡುವಂಥದ್ದು ಏನಿಲ್ಲ. ಆದರೆ ಅಷ್ಟೆಲ್ಲ ಏನು ಬೇಕಿರಲಿಲ್ವೇನೋ. ಒಂದು ಸಿನಿಮಾನ ಅಲ್ಲಿಗೆ ಮುಖ್ಯಮಂತ್ರಿ ಬದಲಾವಣೆ ಮಾಡೋ ಮಟ್ಟಕ್ಕೆ ನಿಲ್ಲಿಸಿದ್ರೂ ಕೂಡ ಸಾಕಾಗಿತ್ತು ಅಂತ ಅನಿಸುತ್ತೆ. ಆದ್ರೂ ಕೂಡ ಮಾಡಿದ್ದಾರೆ. ಇದರಲ್ಲಿ ಪುಷ್ಪರಾಜ್ ಅವನ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾನೆ alluarjun ಅವರು. ಮತ್ತು ಶೆಖಾವತ್ತಾಗಿ ಮಾ ಪಾತ್ರ ಶೆಖಾವತ್ ಪಾತ್ರ ಮಾಡಿರ್ತಕ್ಕಂಥವ್ರು ಕೂಡ ಭಾಳ ಚೆನ್ನಾಗಿ ಮಾಡಿದ್ದಾನೆ. ಅವನು ಒಂದು ವಿಲನ್ ಮತ್ತು ಕಾಮಿಡಿ ಎರಡೂ ರೋಲ್ನು ಕೂಡ ಅವನು ಅಲ್ಲಿ ಅಳವಡಿಸಿರೋದ್ರಿಂದ ಭಾಳ ಅಚ್ಚುಕಟ್ಟಾಗಿ ಅವನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಚಿತ್ರ ಭಾಳ ಅದ್ಧೂರಿಯಾಗಿದೆ. ಶ್ರೀಮಂತಿಕೆ ದೊಡ್ಡ ಪರದೆ ಮೇಲೆ ಎಲ್ಲೆಲ್ಲೂ ಕೂಡ ರಾರಾಜಿಸುತ್ತೆ. ಈ ಜಗಮಗಿಸುವಂಥ ಬೆಳಕಿನ ಲೋಕವೇ ಕಂಡಂಗೆ ಕಾಣುವಂಥದ್ದು ಇವೆಲ್ಲ ತುಂಬ ಚೆನ್ನಾಗಿದೆ. ಈ ಕಮರ್ಷಿಯಲ್ ಸಿನಿಮಾವಾಗಿ ನಾವು ನೋಡಿದಾಗ ದುಡ್ಡು ಕೊಟ್ಟವನಿಗೆ ಏನು ಅಂತ ಮೋಸ ಏನಾಗೋದಿಲ್ಲ. ಏನೋ ಒಂದು ಥ್ರಿಲ್ ತಗೊಳ್ಳೋದಕ್ಕೆ ಬರ್ತಾರಲ್ಲ, ಆ ಥ್ರಿಲ್ ತಗೊಳ್ಳೋನಿಗೆ ಅಷ್ಟು ಮಾತ್ರದ ಥ್ರಿಲ್ ಸಿಗುತ್ತೆ. ಆದರೆ ಹೇಳ್ಕೊಳ್ಳುವಂಥ ಏನು ಭರ್ಜರಿ ಸಿನಿಮಾ ಏನಲ್ಲ. ಆ ಒಂದು ಬಡ್ಜೆಟ್ ಹಾಕಿ ಏನೆಲ್ಲ ಹೈಪ್ ಕ್ರಿಯೇಟ್ ಮಾಡಿ ಜನಗಳ ನಿರೀಕ್ಷೆ ಏನಿತ್ತು ಆ ಮಟ್ಟದ ಸಿನಿಮಾ ಏನಲ್ಲ, ಏನೋ ಓಕೆ ಅನ್ನೋ ಮಟ್ಟಕ್ಕೆ ಸಿನಿಮಾ ಇದೆ ಅಂತ ಹೇಳ್ಬೋದು. ಕಥೆಯಾಗಿ ಕಥೆಯಾಗಿ ಹುಡ್ಕೊಳ್ಳ ಹುಡ್ಕೋದಕ್ಕೆ ಹೋದರೆ ಏನೂ ಇಲ್ಲ. ಪುಷ್ಪ ಒನ್ಗೆ ಹೋಲಿಸಿದ್ರೆ ಪುಷ್ಪ ಟು ಒಂದಷ್ಟು ನಿರಾಶೆನೆ ಮಾಡುತ್ತೆ ಅಂತ ಹೇಳಿದ್ರು ತಪ್ಪಾಗಲಾರದು. ಇರಲಿ, ಒಟ್ಟಿನಲ್ಲಿ ಬಂದಿದೆ ಸಿನಿಮಾ ಪುಷ್ಪ ಟು, ಜನರ ನಿರೀಕ್ಷೆಯಂತೆ ಇಲ್ಲ. ಬಟ್ ಏನೋ ಒಂದಷ್ಟು ಕಮರ್ಷಿಯಲ್ ಸಿನಿಮಾಗೆ ನೋಡುವಂಥ ಜನಕ್ಕೆ ಮಾಸ್ಗೆ ಏನು ಬೇಕು ಅಷ್ಟನ್ನು ತುಂಬಿದ್ದಾರೆ. ಆ ನಿರೀಕ್ಷೆನ ಪೂರೈಸೋದ್ರಲ್ಲಿ ಸೋತಿದೆ ಅಂತ ಹೇಳ್ಬೋದು. ಇಷ್ಟನ್ನು ಮಾತ್ರ ಈ ಸಿನಿಮಾ ಬಗ್ಗೆ ಹೇಳ್ಬೋದು ಸ್ನೇಹಿತರೆ. ಮತ್ತು ಇದ್ರ ಜೊತೆಗೆ ಇನ್ನೊಂದೇನು ಅಂದರೆ, ಪುಷ್ಪ ತ್ರೀಗೆ ಕೂಡ ಒಂದು ಟ್ರೆಂಡಿಂಗ್ ಟ್ರೆಂಡಿಂಗ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಅದು ಪುಷ್ಪ ತ್ರೀ ಟೂನಲ್ಲೇ ಈ ಮಟ್ಟದ ಒಂದು ಸ್ಟೋರಿಲೆಸ್ ಸಿನಿಮಾ ಇದು. ಪುಷ್ಪ ತ್ರೀಗೆ ಡ್ರ್ಯಾಗ್ ಮಾಡ್ಕೊಂಡೋದ್ರೆ ಇನ್ನು ಎಷ್ಟು ಯಾವ ರೀತಿ ಅಸಹಜವಾಗಿ ಮೂಡುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ಸಿನಿಮಾದಲ್ಲಿ alluarjun ಹೇಳ್ತಾನೆ, ನಾನು ಪುಷ್ಪ ಆಗಿದ್ದಂಥವನು ನ್ಯಾಷನಲ್ ಆಗಿದ್ದೆ, ಈಗ ಪುಷ್ಪರಾಜಾಗಿ ಇಂಟರ್ನ್ಯಾಷನಲ್ ಆಗಿದ್ದೀನಿ ಅಂತೇಳಿ. ಪುಷ್ಪ ತ್ರೀನಲ್ಲಿ ಏನಾಗ್ತಾರೋ ಗೊತ್ತಿಲ್ಲ. ಒಂದು ಆ ಸಿನಿಮಾದಲ್ಲಿ ಭಾಳ ಚೆನ್ನಾಗಿ ಅನಿಸಿದ್ದು ಅಂತ ಹೇಳಿದರೆ, ಆ ಸಿದ್ದಪ್ಪ ಅನ್ನೋನ್ನ ಆ ಶೆಖಾವತ್ತು ಬಟ್ಟೆ ಬಿಚ್ಚಿಸಿದಾಗ ಹೇಳ್ತಾನೆ, ಅವಮಾನ ಆಗಲಿಲ್ವ ಅನ್ನೋ ಮಟ್ಟಕ್ಕೆ ಅವನು ವ್ಯಂಗ್ಯವಾಗಿ ಮಾತಾಡಿದಾಗ ಶೆಖಾವತ್ ಆ ಸಿದ್ದಪ್ಪ ಹೇಳ್ತಾನೆ, ನನಗೆ ಆತಕ್ಕೆ ಅವಮಾನ, ಈ ಮೂರನ್ನು ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟಿರ್ತಾನೆ, ಒಂದು ಅಂಡರ್ವೇರಲ್ಲಿ ಮಾತ್ರ ಇರ್ತಾನೆ, ನಿಕ್ ಪಟಾಪಟಿ ನಿಕ್ಕರಲ್ಲಿ. ಅವಾಗ ಹೇಳ್ತಾನೆ ಸಿದ್ದಪ್ಪ, ಅದು ವಾಸ್ತವಕ್ಕೆ ಕನ್ನಡಿ ಹಿಡಿದಾಗೆ ಇದೆ ಸ್ನೇಹಿತರೆ. ಸಿದ್ದಪ್ಪ ಏನು ಮಾತು ಹೇಳ್ತಾನೆ ಅಂತ ಹೇಳಿದ್ರೆ, ಬಟ್ಟೆ ಎಲ್ಲ ಬಿಚ್ಚಾಕಿದ್ರು ಅವಮಾನ ಆಗಲಿಲ್ಲ ಆಗಲಿಲ್ವ ಅಂತ ಕೇಳ್ತೀರಿ, ನಾವು ಎಲ್ಲ ಮೂರನ್ನು ಬಿಟ್ಟೆ ರಾಜಕೀಯಕ್ಕೆ ಬಂದಿರೋದು ಅಂತ ಹೇಳ್ತಾನೆ. ಇದು ವಾಸ್ತವಕ್ಕೆ ಅಷ್ಟೇ ಚೆನ್ನಾಗಿ ಕನ್ನಡಿ ಹಿಡಿದಂತೆ ಇದೆ ಸ್ನೇಹಿತರೆ. ಇಂಥ ಪಂಚ್ಗಳು ಇನ್ನೊಂದಷ್ಟು ಬೇಕಾಗಿತ್ತು. ಒಂದಷ್ಟು ಸ್ಟೋರಿನ ರಿಲೆವೆಂಟಾಗಿ ತಂದಿದ್ರೆ ಭಾಳ ಚೆನ್ನಾಗಿರ್ತಿತ್ತು. ಇರಲಿ ಸ್ನೇಹಿತರೆ, ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಜನ ಆ ಮಟ್ಟದಲ್ಲಿ ಇಲ್ಲ. ಆದರೆ ಒಂದು ಸಾರಿ ಹೋಗಿ ನೋಡ್ಬೋದು ಅಂತ ಅನಿಸುತ್ತೆ. ಇದನ್ನು ಪರವಾಗಿ ಚೆನ್ನಾಗಿದೆ ಅಂತಲೂ ಹೇಳ್ತಾ ಇದ್ದಾರೆ, ಚೆನ್ನಾಗಿಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ಬಟ್ ಈಗ ನಾನು ಹೇಳ್ತಾ ಇರ್ತಕ್ಕಂಥದ್ದು ನನಗನ್ಸಿದ್ದಷ್ಟೇ, ನನಗನ್ಸೋದು ಮಾತ್ರ ನಾನು ಮಾತಾಡ್ತಾ ಇರ್ತಕ್ಕಂಥದ್ದು. ಇಷ್ಟನ್ನು ಮಾತ್ರ ಈ ಸಿನಿಮಾ ಪುಷ್ಪ ಟೂ ಬಗ್ಗೆ ಹೇಳ್ತೀನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ.